ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಭಾರತೀಯ ಸಂವಿಧಾನಕ್ಕೆ, ಭಾರತೀಯ ಸಂವಿಧಾನಕ್ಕೆ.
ಇವತ್ತು ಸಭೆ ಕರೆದಿದ್ದೆವು. ಬಾಬಾ ಸಾಹೇಬರ 69ನೇ ಪರಿನಿರ್ವಾಣದ ಅಂಗವಾಗಿ ವಿವಿಧ ದಲಿತ ಸಂಘಟನೆಗಳ ಯುವ ಒಕ್ಕೂಟ ಅಂಥೇಳಿ ಒಕ್ಕೂಟ ವತಿಯಿಂದ ಇವತ್ತು ಸಭೆ ಕರೆಯಲಾಯಿತು. ಎಲ್ಲ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿದ್ದಾರೆ. 6ನೇ ತಾರೀಕಿಗೆ ಈ ಎಲ್ಲ ಅಂಬೇಡ್ಕರ್ ವಾದಿಗಳು ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕಂಥೇಳಿ ಈ ವಿಡಿಯೋ ಮುಖಾಂತರ ವಿನಂತಿ ಮಾಡ್ಕೊತಾ ಇದ್ದೀನಿ.
ಇವತ್ತು ನಮ್ಮ ಬೀದರ್ ಪ್ರವಾಸಿ ಮಂದಿರದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 69ನೇ ಮಹಾಪರಿನಿರ್ವಾಣದ ನಿಮಿತ್ತ ಒಂದು ಸಭೆ ಕರೆದಿದ್ವಿ. ಸಭೆಯಲ್ಲಿ ಎಲ್ಲ ಯುವ ಹೋರಾಟಗಾರರು ಭಾಗವಹಿಸಿ ಒಂದು ಸಮಿತಿ ರಚನೆ ಮಾಡಿದ್ದೀವಿ. ಆ ಸಮಿತಿಯ ಅಧ್ಯಕ್ಷರಾಗಿ ವಿನೀತ್ ಗಿರಿ ಅವರನ್ನು ಆಯ್ಕೆ ಮಾಡಲಾಯಿತು. ಅದೇ ರೀತಿ ಸಮಿತಿಯ ಗೌರವಾಧ್ಯಕ್ಷರಾಗಿ ಅಂಬರೀಷ್ ಕುದುರೆ ಅವರಿಗೆ ಆಯ್ಕೆ ಮಾಡಲಾಯಿತು. ಸಲಹೆಗಾರರಿಗಾಗಿ ನಮ್ಮ ಡಾಕ್ಟರ್ ಸುಬ್ಬಣ್ಣ ಕಳಕಮಳ್ಳಿ ಅವರನ್ನು ಈ ಒಂದು ಸಮಿತಿಯ ಸಲಹೆಗಾರನಾಗಿ ಆಯ್ಕೆ ಮಾಡಲಾಯಿತು. ಇನ್ನು ಉಳಿದ ಎಲ್ಲ ಸಂಘಟನೆಯ ಪದಾಧಿಕಾರಿಗಳಿಗೆ ಈ ಸಮಿತಿಯ ಉಪಾಧ್ಯಕ್ಷರುಗಳಂತ ಹೇಳಿ ನೇಮಕಾತಿ ಸರ್ವಾನುಮತದಿಂದ ಮಾಡಲಾಯಿತು. ಡಿಸೆಂಬರ್ 6ನೇ ತಾರೀಕು ಸಾಯಂಕಾಲ 5 ಗಂಟೆಗೆ ನಗರದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತದ ಹತ್ರ ಸಮಸ್ತ ಬೀದರ್ ಜಿಲ್ಲೆಯ ಜನತೆ, ಪ್ರಗತಿಪರ ಚಿಂತಕರು ಎಲ್ಲ ಭಾಗವಹಿಸಬೇಕಂತೇಳಿ ತಮ್ಮಲ್ಲಿ ಈ ವಿಡಿಯೋ ಮುಖಾಂತರ ಕಳಕಳಿಯ ಮನವಿ ಮಾಡ್ತೀನಿ. ನಾನು ವಿಷ್ಣುವರ್ಧನ್ ವಾಲ್ದೊಡ್ಡಿ, ಈ ಸಮಿತಿಯ ಸಲಹೆಗಾರ. ಜೈ ಭೀಮ್, ಜೈ ಸಂವಿಧಾನ.
ಸುಬ್ಬಣ್ಣ ಕರ್ಕಳಿ, ಸಾಹಿತಿಗಳು, ಬೀದರ್. ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳೋದೇನಂತಂದರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ, ಈ ದೇಶದ ಜನತೆಗೆ ಪ್ರಜಾಪ್ರಭುತ್ವದ ದೀಕ್ಷೆಯನ್ನು ನೀಡಿ ಸರ್ವರು ಸಮಾನ, ಸರ್ವರಿಗೂ ಸಮಾನ ರಕ್ಷಣೆ, ಸರ್ವರಿಗೂ ಸಮಾನ ಪ್ರಗತಿಯನ್ನು ಕೊಟ್ಟಿರತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಹಾಪರಿನಿಬ್ಬಾಣವನ್ನು ಬರುವ ಡಿಸೆಂಬರ್ 6ರಂದು ಡಾಕ್ಟರ್ BR Ambedkar ವೃತ್ತ ಬೀದರ್ನಲ್ಲಿ ಆಯೋಜನೆ ಮಾಡಲಾಗಿದೆ. ಆದ್ದರಿಂದ ಈ ಕಾರ್ಯಕ್ರಮಕ್ಕೆ ಎಲ್ಲ ಬಂಧು ಬಾಂಧವರು ಭಾಗವಹಿಸಬೇಕಾಗಿ ಕಳಕಳಿಯಿಂದ ವಿನಂತಿ ಮಾಡ್ಕೊಳ್ತೇನೆ.